ಸಾರುತ್ತಿದೆ, ಮತ್ತೆ ಸಾರುತ್ತಿದೆ, ವಿಶ್ವ ನೋಡುತ್ತಿದೆ, ಇವರ ನೋಡುತ್ತಿದೆ, ಕಷ್ಟ ಕಳೆಯುತ್ತಿದೆ, ನಗುವು ಮೂಡುತ್ತಿದೆ, ಸೋಲು ಓಡುತ್ತಿದೆ, ಗೆಲುವು ಬರುತ್ತಲಿದೆ, ಕನಸು ಫಲಿಸುತ್ತಿದೆ, ಬಲವು ಹಿಗ್ಗುತ್ತಿದೆ, ರೈತನ ಬೆಳೆಗೆ ಬೆಲೆಯು ಸಿಗುತ್ತಲಿದೆ, ಎಲ್ಲ ಭ್ರಷ್ಟತೆ ನಾಶವಾಗುತ್ತಿದೆ, ಭವ್ಯ ಭಾರತಕ್ಕೆ ನಾಂದಿಯಾಗುತ್ತಿದೆ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ. ಮುದ್ರಾ ಯೋಜನೆ, ಅಮೃತ ಯೋಜನೆ, ಉಜ್ವಲ ಯೋಜನೆ, ಪಹಲ್ ಯೋಜನೆ, ಸರ್ಜಿಕಲ್ ಸ್ಟ್ರೈಕ್ ನೀವು ಗೈದ ಸಾಧನೆ. GST ಎಂಬ ಕ್ರಾಂತಿ ಮಾಡಿ ಬುಲೆಟ್ ಟ್ರೈನು, ನೋಟು ಬ್ಯಾನು, ಛಲವ ಬಿಡದಂತೆ ಸಾಧಿಸಿ ತೋರಿದ ವೀರನೇ. ಹಗಲಿರುಳೆನ್ನದೆ ದುಡಿಯುವ ನೀವೇ ಕಾಯಕ ಯೋಗಿ, ದೇಶದ ಸಂಸ್ಕೃತಿ ಸಾರುತ್ತಿರುವೆ ಸರ್ವಸಮರ್ಥನಾಗಿ, ಸ್ವಚ್ಛ ಭಾರತ ಕನಸನ್ನು ಕಂಡ ಅಪ್ಪಟ ದೇಶ ಪ್ರೇಮಿ, ನಿಮ್ಮನ್ನು ನಾಯಕರಾಗಿ ಪಡೆದ ನಾವೇ ಧನ್ಯರು ಸ್ವಾಮಿ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ.
ಇವತ್ತು ಲೋಕಸಭಾ ಚುನಾವಣೆಯ ಪರ್ವ ಪ್ರಾರಂಭ ಆಗಿದೆ. ಅದರಂತೆ ಆನೇಕಲ್ ತಾಲೂಕಿನಲ್ಲಿ ಈಗಾಗಲೇ ಶಕ್ತಿ ಕೇಂದ್ರಗಳಲ್ಲಿ ಸಭೆಗಳನ್ನು ನಡೆಸ್ತಾ ಬಂದಿದ್ದೇವೆ. ಇವತ್ತು ಸಮಂದೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶಕ್ತಿ ಕೇಂದ್ರದ ಸಭೆಯಲ್ಲಿ ಎಲ್ಲ ಕಾರ್ಯಕರ್ತರು ಭಾಗವಹಿಸಿದ್ದಾರೆ. ಹಾಗೆ ಈ ತಾಲೂಕಿನ ಇನ್ನೂ ಅನೇಕ ಎಲ್ಲ ಕಡೆಯೂ ಕೂಡ ಸಭೆಗಳನ್ನು ಮುಂದುವರಿಸ್ತಾ ಇದ್ದೇವೆ. ಹಾಗೆ ಮುಂದಿನ ಸೋಮವಾರ ಚಂದಾಪುರದಲ್ಲಿ ಲೋಕಸಭಾ ಅಭ್ಯರ್ಥಿಯಾದಂಥ ಅಶ್ವಥ್ ನಾರಾಯಣ ಅವರು ಆಗಮಿಸ್ತಾ ಇದ್ದಾರೆ. ಅವತ್ತು ತಾಲೂಕಿನ ಎಲ್ಲ ಕಾರ್ಯಕರ್ತರು ಕೂಡ ಚುನಾವಣಾ ಏನು ಒಂದು ಸಭೆಯನ್ನು ನಾವು ಪ್ರಚಾರದ ಸಭೆಯನ್ನು ಅವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಆ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ಕಾರ್ಯಕರ್ತ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತ ಈ ಸಮಯದಲ್ಲಿ ಕೋರ್ಕೊಳ್ತಾ ಇದ್ದೇವೆ.
ಕಾರ್ಯಕ್ರಮ ಸಮಂದೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾರ್ಯಕರ್ತರ ಒಂದು ಸಮಾವೇಶ ಮಾಡಿದ್ದೀರಿ. ಮೋದಿ ಮತ್ತೊಮ್ಮೆ ಅನ್ನೋ ಕಾರ್ಯಕ್ರಮ ಇದು. ದೇಶದ ಉಳಿವಿಗಾಗಿ, ನಮ್ಮ ಭಾರತದ ರಕ್ಷಣೆಗೋಸ್ಕರ ಮತ್ತೊಮ್ಮೆ ಮೋದಿ ಅನ್ನೋ ಒಂದು ಕಾರ್ಯಕ್ರಮನ ರೂಪಿಸಿದ್ದೀರಿ. ಎಲ್ಲ ಮೂರು ಮೂರು ಗ್ರಾಮ ಪಂಚಾಯಿತಿ ಬಳ್ಳೂರು, ಸಮಂದೂರು, ಮಾಯಸಂದ್ರ ಮೂರು ಗ್ರಾಮ ಪಂಚಾಯಿತಿ ಕಾರ್ಯಕರ್ತರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಯಾರು ಬರಲಿ, ನಿಮ್ಮ ಮನೆ ಹತ್ತಿರ ಹೋಗಲಿ ಬಿಡಲಿ, ನೀವು ಮೋದಿಗೆ ಓಟ್ ಹಾಕ್ಬೇಕು. ಇಲ್ಲಿ ಕ್ಯಾಂಡಿಡೇಟ್ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಮೋದಿ ಅಷ್ಟೇ. ಮೋದಿ ಮತ್ತೊಮ್ಮೆ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ದೇಶದ ರಕ್ಷಣೆಗೋಸ್ಕರ ಮೋದಿಗೆ ಓಟ್ ಹಾಕ್ಬೇಕಂತ ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿಸ್ಕೊಳ್ತೀನಿ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆಯನ್ನ ಮರಸೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಮರಸೂರು ಗ್ರಾಮದಲ್ಲಿ ಇವತ್ತು ನಮ್ಮೆಲ್ಲರ ನಾಯಕರು ಮತ್ತು ಕಾರ್ಯಕರ್ತರ ಒಂದು ಸಭೆಯನ್ನ ಕರೆದಿದ್ವಿ. ಆ ಸಭೆಯಲ್ಲಿ ಬಹಳಷ್ಟು ಜನ ಕಾರ್ಯಕರ್ತರು ಮತ್ತು ಮುಖಂಡರು ಸೇರಿ ಏನು ಈ ಚುನಾವಣೆಯ ಹೇಗೆ ಎದುರಿಸಬೇಕು, ಚುನಾವಣೆಯಲ್ಲಿ ಯಾವ ರೀತಿ ನಾವು ಒಂದು ಮತವನ್ನು ತಗೊಬೇಕು ಮತ್ತು ಪಕ್ಷದ ಕಾರ್ಯತಂತ್ರಗಳೇನು ಅನ್ನೋದ್ರ ಬಗ್ಗೆ ತುಂಬ ವಿಸ್ತೃತವಾಗಿ ಚರ್ಚೆಯನ್ನು ಮಾಡಿದ್ವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಏನಿವತ್ತು ಎಲೆಕ್ಷನ್ ಏನು ಒಂದು 20 ದಿವಸ ಇದೆ, ಆ ಎಲೆಕ್ಷನಲ್ಲಿ ಮನೆ ಮನೆಗೆ ಹೋಗ್ಬೇಕು, ನರೇಂದ್ರ ಮೋದಿ ಅವರ ಸಾಧನೆಗಳನ್ನು ಮತ್ತು ಮಾಡಿದಂಥ ಅಭಿವೃದ್ಧಿ ಯೋಜನೆಗಳನ್ನು ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸ ಮಾಡಬೇಕು. ಹಾಗಾಗಿ ಹೆಚ್ಚಿಗೆ ಒಂದು ಮತವನ್ನು ಗಳಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕನ್ನೋ ನಿಟ್ಟಿನಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು.
ನಮ್ಮ ವೈಯಕ್ತಿಕ ಕಾರಣಗಳಿಂದ ನಾವು ನಮ್ಮ ವರ್ಚಸ್ಸಿಂದ ನಾವೇ ಸೋತಿದ್ದು, ನಮ್ಮನ್ನು ಬೇರೆ ಯಾರೂ ಸೋತಿಸಿಲ್ಲ. ಬಟ್ ಆ ದಿನ ಹತ್ರವಾಗಿ, ಆ ದಿನ ಹತ್ರವಾಗಿರ್ತದೆ. ಆದರೆ ಈ ಲೋಕಸಭೆ ಚುನಾವಣೆಯಲ್ಲಿ ಏನು ಕಳೆದ ಬಾರಿ ನಾವು 7,000 ಓಟ್ಗಳನ್ನು ಅಂತರದಿಂದ ನಾವು ಮತಗಳನ್ನು ಪಡೆದಿದ್ರು. ಈ ಬಾರಿ 20,000 ಮತಗಳ ಅಂತರದಿಂದ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಅಶ್ವಥ್ ನಾರಾಯಣರವರನ್ನು ತಾಲೂಕು ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಗೆಲ್ಲಿಸಲಿಕ್ಕೆ, ಲೀಡನ್ನು ಕೊಡಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ. ಆ ಗುರಿಯನ್ನು ಖಂಡಿತವಾಗಿ ನಾವು ಮುಟ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀವಿ.
ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಕ್ಷದ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ರಾಜ್ಯದ ಹಿರಿಯ ವಕ್ತಾರರು ಹಾಗೂ 30 ವರ್ಷಗಳಿಂದ ಪಕ್ಷವನ್ನು ಸಂಘಟನೆ ಮಾಡಿಕೊಂಡು ಬರ್ತಕ್ಕಂಥ ಪ್ರಾಮಾಣಿಕ ಸಂಭಾವಿತ ವ್ಯಕ್ತಿ ಅಶ್ವಥ್ ನಾರಾಯಣ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅವರು ಸೋಮವಾರ 11 ಗಂಟೆಗೆ ಕಚೇರಿ ಉದ್ಘಾಟನೆಗಾಗಿ ಚಂದಾಪುರಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ತಮ್ಮ ವಾಹಿನಿ ಮುಖಾಂತರ ಅತಿ ಹೆಚ್ಚು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳು, ಮೋದಿಯವರ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ಕೋರ್ಕೊಳ್ತಾ ಇದ್ದೇನೆ.
ಸಮಂದೂರು ಕ್ಷೇತ್ರದ ಒಂದು ಕಾರ್ಯಕರ್ತರ ಒಂದು ಇಲ್ಲಿ ಲೋಕಸಭಾ ಚುನಾವಣೆಯ ಒಂದು ಎದುರಿಸುವ ನಿಟ್ಟಿನಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಮೋದಿಯನ್ನ ಗೆಲ್ಲಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಇಲ್ಲಿ ಮುನೇಶ್ವರ ದೇವಸ್ಥಾನದಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ನಿಟ್ಟಿನಲ್ಲಿ ಸೋಮವಾರ ಈ ಲೋಕಸಭಾ ಅಭ್ಯರ್ಥಿಯಾಗಿರತಕ್ಕಂಥ ಅಶ್ವಥ್ ನಾರಾಯಣರವರು ಬರ್ತಿದ್ದಾರೆ. ನಾವು ಇಲ್ಲಿ ನಮ್ಮ ಗ್ರಾಮ, ನಮ್ಮ ಮನೆ ನಮ್ಮ ಗ್ರಾಮ ಅಂತಲ್ಲ, ಇಡೀ ದೇಶವನ್ನು ಉಳಿಸ್ಕೊಳೋದಕ್ಕಾಗಿ ನಾವು ಎಲ್ಲ ಕಾರ್ಯಕರ್ತರು ಹಾಗೂ ಎಲ್ಲ ನಮ್ಮ ಜನಗಳಲ್ಲಿ ಕೇಳ್ಕೊಳೋದಿಷ್ಟೇ, ನಾವು ಮತ್ತೊಮ್ಮೆ ಮೋದಿಜಿಯನ್ನ ಗೆಲ್ಸ್ಕೋಬೇಕನ್ನೋ ಒಂದು ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮಗಳನ್ನು ಮಾಡ್ತೀವಿ.
ನಾವು ಇವತ್ತು ಈ ಸಭೆಯಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ. ನಾವು ಇವತ್ತೇನು ಮೋದಿ ಇಡೀ ದೇಶದಲ್ಲಿ ವಿಜೃಂಭಿಸ್ತಾ ಇದ್ದಾರೆ, ಆ ವಿಜೃಂಭಣೆಯನ್ನು ನಾವು ಕನಕಪುರ ಕ್ಷೇತ್ರದಲ್ಲಿ ಏನು ಡಿ.ಕೆ. ಸುರೇಶನ್ನು ಮಣಿಸೋದು ಮೂಲಕ ಇವತ್ತು ನಮ್ಮ ಅಶ್ವಥ್ ನಾರಾಯಣ ಅವರನ್ನ ಗೌಡರವನ್ನು ಗೆಲ್ಲಿಸಬೇಕು ಅಂತೇಳಿ ನಮ್ಮ ಕಾರ್ಯಕರ್ತ ಬಂಧುಗಳಿಗೆಲ್ಲ ಇವತ್ತು ಸುದ್ದಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ಏನು ಹಿಂದೆ ಸುರೇಶ್ ಅವರು ಲಾಸ್ಟ್ ಎಲೆಕ್ಷನಲ್ಲಿ ಶಿವಣ್ಣ ಎಲೆಕ್ಷನ್ ಆದ ನಂತರ 40-45 ಸಾವಿರ ಲೀಡನ್ನು ಪಡೆದು ಮತ್ತೆ 5-6 ತಿಂಗಳ ನಂತರ ಸುರೇಶ್ ಅವರು ಬಂದಾಗ ಅವರಿಗೆ ಏನು ಇಲ್ಲಿ ನಾವು ಅವ್ರಿಗೆ 5-6 ಸಾವಿರ ಲೀಡನ್ನು ನಮ್ಮ ಕ್ಯಾಂಡಿಡೇಟಿಗೆ ಕೊಟ್ಟಿದ್ವಿ. ಅದೇ ರೀತಿ ಇವತ್ತು ನಮ್ಮ MLA ಮತ್ತೆ 5,000 ಲೀಡಿಂದ ನಾವು ಸೋತಿದ್ವಿ. ಇವತ್ತು 45-50 ಸಾವಿರ ಲೀಡನ್ನು ಪಡೆದ ಲಾಸ್ಟ್ ಟೈಮು ಈಗ 20-30 ಸಾವಿರದ ಲೀಡನ್ನು ನಾವು ಕೊಡಲೇಬೇಕು ಅಂತೇಳಿ ನಮ್ಮ ಮೋದಿಯವರ ಮುಖಾಂತರ ನಾವು ಇವತ್ತು 18ನೇ ತಾರೀಕು ಏನು ಎಲೆಕ್ಷನ್ ಇದೆ, ಆ ಎಲೆಕ್ಷನಲ್ಲಿ ತೋರಿಸ್ಬೇಕು ಅವ್ರಿಗೆ ಏನು ಅಂತ. ನಾವು ಡಿ.ಕೆ. ಶಿವಕುಮಾರ್ ಇರ್ಬೋದು, ಡಿ.ಕೆ. ಸುರೇಶ್ ಇರ್ಬೋದು, ಅವರಿಗೆ ಈ 25-30 ಸಾವಿರ ಲೀಡನ್ನು ಪಡೆದು ನಾವು ಅವರನ್ನು ಮಣಿಸಬೇಕು ಅಂತೇಳಿ ಈ ಮುಖಾಂತರ ಕೋರ್ಕೊಳ್ತಾ.
19ನೇ ಇಸ್ವಿನಲ್ಲಿ ನಮಗೆ ಬಿಜೆಪಿಯಿಂದ ಯೋಗೇಶ್ವರ್ ಅವರು ಅಂತ ಹೇಳ್ಬಿಟ್ಟು ಹೇಳಿದ್ರು. ಆದರೆ ಕಾರಣಾಂತರಗಳಿಂದ ನಾರಾಯಣಗೌಡರು ಅವ್ರನ್ನ ಮಾಡಿದ್ದಾರೆ, ಅಶ್ವಥ್ ನಾರಾಯಣ ಗೌಡರು ಅಂತ.
ಅಶ್ವಥ್ ನಾರಾಯಣ್.
ಆದರೆ ನಮಗೆ ಕೆಲವ್ರಿಗೆ ಅವರು ಪರಿಚಯ ಇಲ್ಲ. ಆದರೆ ಈ ಸಲ ನಮ್ಮ ತಾಲೂಕಲ್ಲಿ ನಮ್ಮ MLA Narayana ಸ್ವಾಮಿ ಅವರು ಗೆದ್ದಿದ್ದಾಗ ನಿಂತಿದ್ದಾಗ ಅವ್ರು ಸೋತಿರ್ಬೋದು, ಆದರೆ 1,05,000 ಓಟ್ ಬಂದಿತ್ತು. ಆದರೆ ಈಗ ನಮಗೆ ಯಾರು ನಿಂತಿದ್ದಾರೆ ಅನ್ನೋದು ನಮಗೆ ಮುಖ್ಯ ಅಲ್ಲ, ಆದರೆ ನಮಗೆ ಮೋದಿ ಮುಖ್ಯ, ಚಿಹ್ನೆ ಮುಖ್ಯ. ಓಟು ಅಂದರೆ BJP ಅಂದರೆ ಚಿಹ್ನೆ ಅಷ್ಟೇ ಹೊರತು ನಾವು ಕಾರ್ಯಕರ್ತರು ಅಷ್ಟೇ, ಕಾರ್ಯಕರ್ತರು ಯಾರು ನಿಂತಿದ್ದಾರೆ ಅಂತ ಹೇಳಿದ್ರೆ ಮೋದಿ ಅಂತಾನೆ ಹೇಳ್ಬೇಕೇ ಹೊರತು ನಾವು ಬೇಕಾದ್ರೆ ಯಾರ ಬಗ್ಗೆನೂ ನಾವು ಪ್ರಚಾರ ಮಾಡೋಂಗಿಲ್ಲ. ನಮ್ಮ ಓಟ್ ಯಾರಿಗೆ? ಮೋದಿಗೆ. ಬಿಜೆಪಿನಲ್ಲಿ 10 ವರ್ಷ 20 ವರ್ಷದಿಂದ ಇರೋರು ಯಾವುದೇ ಕಾರಣಕ್ಕೂ ಅವ್ರ ಮನಸ್ಥಿತಿನೇ ಒಪ್ಪೋದಿಲ್ಲ ಕಾಂಗ್ರೆಸ್ ಓಟ್ ಹಾಕೋದಿಕ್ಕೆ. ನಮ್ಮ ಪಾರ್ಟಿಯಿಂದ ಬಿಜೆಪಿಯಿಂದ ಕಾಂಗ್ರೆಸ್ ಹೋಗಿರೋರು ಅವ್ರ ಮನಸ್ಸು ಮುಟ್ಟಿ ಹೇಳಿ, ನಾನು ಬೇಕಾದ್ರೆ ನಾನು ಅವ್ರ ಮುಂದೆ ನಾನು ನಿಂತ್ಕೊಳ್ತೀನಿ, ನಮ್ಮ ಮನಸ್ಸು ಮುಂದೆ ಅವ್ರು ಹೇಳಿ ನಾನು ಕಾಂಗ್ರೆಸ್ ಓಟ್ ಹಾಕ್ತೀನಿ ಅಂತ. ನೋಡಿ, ಒಂದು ವೇಳೆ ಆತ ಒಬ್ಬ ಪಾರ್ಟಿ ಚೇಂಜ್ ಆಗಿದ್ದಾನೆ ಅಂದ್ರೆ ಅವ್ರು ಬಿಜೆಪಿಗೆ ಓಟ್ ಹಾಕ್ತಾರೆ. ಅವ್ರ ಮನೆಯಲ್ಲಿ ಇರೋರ್ ಕೈನಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿ ಬಿಟ್ಟು ಬೇರೆ ಪಕ್ಷಕ್ಕೆ ಓಟ್ ಹಾಕ್ಸೋದಕ್ಕೆ ಸಾಧ್ಯನೇ ಇಲ್ಲ.
ನಾವು ಏನು ಇವತ್ತು ಲೋಕಸಭೆ ಚುನಾವಣಾ ಪ್ರಯುಕ್ತ ನಿನ್ನೆ ನಡೆದಂತಹ ನಮ್ಮ ಕೋರ್ ಕಮಿಟಿ ಸಭೆಯಲ್ಲಿ ತೀರ್ಮಾನ ಆಗಿರುವಂಗೆ ಎಲ್ಲ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗಳು ಅಂದರೆ ನಮ್ಮದು ಮಹಾಶಕ್ತಿ ಕೇಂದ್ರ ಅಂತ ಹೇಳಿ ನಾವೇನು ಮಾಡ್ಕೊಂಡಿದ್ದೀವಿ. ಇಡೀ ಕ್ಷೇತ್ರದಲ್ಲಿ 15 ಮಹಾಶಕ್ತಿ ಕೇಂದ್ರಗಳಿದೆ, 9 ಜಿಲ್ಲಾ ಪಂಚಾಯಿತಿಗಳು, 4 ಪುರಸಭೆ, ಹಾಗೆ ನಗರಸಭೆ ಒಂದು ಹೆಬ್ಬಗೋಡಿ, ಮತ್ತು ಕಾರ್ಪೊರೇಷನ್ನು ನಮ್ಮ ಇದಕ್ಕೆ ಸೇರಿರ್ತಕ್ಕಂಥದ್ದು ಕಾರ್ಪೊರೇಟರ್ದು ಒಂದು ಕ್ಷೇತ್ರ. ಒಟ್ಟಾರೆಯಾಗಿ 15 ಮಹಾಶಕ್ತಿ ಕೇಂದ್ರಗಳು ಕೂಡ ನಮ್ಮದು ಕಾರ್ಯಕರ್ತರ ಸಭೆಗಳಾಗಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಅದರಂತೆ ಏನು ಬೂತ್ ಮಟ್ಟದ ನಮ್ಮ ಬೂತ್ ಸಮಿತಿಗಳನ್ನು ರಚನೆ ಮಾಡಿದ್ದೇವೆ. ಆ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆಗಳನ್ನು ಮಾಡಿ ಬೂತ್ ಸಶಕ್ತೀಕರಣ ಮಾಡಬೇಕು. ಮತ್ತು ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ನಮ್ಮ ಕೈಪಿಡಿ ಏನು ಬಂದಿದೆ ನಮ್ಮ ಪಕ್ಷದ ವತಿಯಿಂದ, ಆ ಒಂದು ಕರಪತ್ರವನ್ನು ಪ್ರತಿ ಮನೆ ಮನೆ ಬಾಗಿಲಿಗೆ ನಾವು ಮುಟ್ಟಿಸಬೇಕು. ಸಾಮಾನ್ಯ ಜನಕ್ಕೂ ಕೂಡ ಇವತ್ತೇನು ನರೇಂದ್ರ ಮೋದಿಯವರು ಕೇಂದ್ರ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಯೋಜನೆಗಳ ಬಗ್ಗೆ ಆ ಕೈಪಿಡಿಯನ್ನು ಕೊಟ್ಟು ಅವರಲ್ಲಿ ನಾವು ಚರ್ಚೆ ಮಾಡಿ ಅವರ ಮನವನ್ನು ಒಲಿಸಿ ಮತವಾಗಿ ಪರಿವರ್ತನೆ ಮಾಡಬೇಕು. ಆ ಮೂಲಕ ಈ ಒಂದು ಕ್ಷೇತ್ರವನ್ನು ಕೂಡ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಅಶ್ವಥ್ ನಾರಾಯಣ ಅವರನ್ನು ಗೆಲ್ಲಿಸುವುದರ ಮುಖಾಂತರ ನರೇಂದ್ರ ಮೋದಿಯವರಿಗೆ ಈ ದೇಶಕ್ಕೆ ಕೊಡುಗೆಯಾಗಿ ನಾವು ಕೊಡಬೇಕು ಅಂತೇಳಿ ಇವತ್ತು ತೀರ್ಮಾನ ಆಗಿದೆ. ಅದರಂತೆ ಇವತ್ತು ನಾವೇನು ಇವತ್ತು 2 ಜಿಲ್ಲಾ ಪಂಚಾಯಿತಿ ಕ್ಷೇತ್ರಗಳಲ್ಲಿ, ಇವತ್ತು ಸಮಂದೂರು ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಲ್ಲಿ ಕೂಡ ಹಳೇಳಿ ಮುನೇಶ್ವರನ ದೇವಸ್ಥಾನದ ಸನ್ನಿಧಿಯಲ್ಲಿ ಇವತ್ತು ಮೊದಲ ಸಭೆಯನ್ನು ಮಾಡಿದ್ವಿ. ಸುಮಾರು 300-400 ಜನಕ್ಕೆ ಅಷ್ಟು ನಮ್ಮ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಅದೇ ರೀತಿಯಾಗಿ ಇವತ್ತು ಮರಸೂರು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಸಭೆಯನ್ನು ಕೂಡ ನಾವು ಮಾಡಿದ್ದೇವೆ. ಬಹಳಷ್ಟು ಕಾರ್ಯಕರ್ತರು ಎಲ್ಲರೂ ಕೂಡ ಬಂದು ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ನಾಯಕರುಗಳು ಕೂಡ, ನಮ್ಮ ಯಂಗಾರೆಡ್ಡಿಯವರು ಇರ್ಬೋದು, KC Ramachandra ಅವರು, ಪಟಾಪಟ್ ಶ್ರೀನಿವಾಸ್ ಅವರು, ರಾಘವೇಂದ್ರ ಅವರವರು, ನಮ್ಮ KV ಶಿವಪ್ಪನವರು ಎಲ್ಲರೂ ಕೂಡ ನಮ್ಮ ನಾಯಕರುಗಳು ಎಲ್ಲರೂ ಒಗ್ಗಟ್ಟಾಗಿ ಭಾಗವಹಿಸಿ ಇವತ್ತು ಬಹಳಷ್ಟು ವಿಚಾರಗಳನ್ನು ನಮ್ಮ ಕಾರ್ಯಕರ್ತರ ಮುಂದೆ ಇಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರು ಕೂಡ ಅಷ್ಟೇ ಹುಮ್ಮಸ್ಸಾಗಿ ಇವತ್ತು ನಾವು ಮೋದಿಯವರನ್ನು ಗೆಲ್ಲಿಸಬೇಕು, ಮತ್ತೊಮ್ಮೆ ನವಭಾರತದ ನಿರ್ಮಾಣ ಈ ಒಂದು ದೇಶದಲ್ಲಿ ಆಗಬೇಕು, ಮೋದಿ ಮತ್ತೊಮ್ಮೆ ಅನ್ನುವಂಥ ವಿಚಾರವನ್ನು ಇತ್ತು ನಾವು ಮನೆ ಮನೆ ಬಾಗಿಲಿಗೆ ಹೋಗಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿ ಇವತ್ತು ಕರಪತ್ರಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಪ್ರತಿ ಮನೆ ಮನೆ ಬಾಗಿಲನ್ನು ಮುಟ್ಟುವಂಥದ್ದಿದೆ. ಬರುವಂತಹ ಸೋಮವಾರ ನಮ್ಮ ಈ ಕ್ಷೇತ್ರದ ಅಭ್ಯರ್ಥಿಯಾದಂಥ ಅಶ್ವಥ್ ನಾರಾಯಣ ಗೌಡರವರು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಅವತ್ತು ಸೋಮವಾರದಂದು ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳು, ಏನು ನಮ್ಮ ಪಕ್ಷದ ವತಿಯಲ್ಲಿ ಇರ್ತಕ್ಕಂಥ ಸುಮಾರು 650 ಜನ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಅದು ಸಹಕಾರ ಕ್ಷೇತ್ರ ಇರ್ಬೋದು, ಸ್ಥಳೀಯ ಸಂಸ್ಥೆಗಳಲ್ಲಿ ಚುನಾಯಿತರಾಗಿರೋಂಥವ್ರು ಎಲ್ಲರೂ ಕೂಡ, ಹಾಗೆ ನಮ್ಮ ಜವಾಬ್ದಾರಿಯುತ ಕಾರ್ಯಕರ್ತರು ಎಲ್ಲರೂ ಕೂಡ ಅವತ್ತು ಒಂದು ಆ ಸಭೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾವು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇವೆ. ಅದರಂತೆ ಸೋಮವಾರ ಆ ಒಂದು ಸಭೆ ಕೂಡ ಆಗ್ತದೆ. ಆ ಮೂಲಕ ಇಡೀ ಕ್ಷೇತ್ರದಲ್ಲಿ ಒಂದು ಸಂಚಲನ ಸೃಷ್ಟಿಯಾಗ್ತಾ ಇದೆ. ಈ ಬಾರಿ ನಾವು ನಮ್ಮ ಕ್ಷೇತ್ರದಿಂದ 20-25 ಸಾವಿರಕ್ಕಿಂತ ಅತಿ ಹೆಚ್ಚಿನ ಮತಗಳನ್ನು ನಮ್ಮ ಬಿಜೆಪಿಗೆ ಲೀಡ್ ಕೊಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಅದರಂತೆ ಎಲ್ಲ ಕಾರ್ಯಕರ್ತರು ಕೂಡ ಶಕ್ತಿ ಮೀರ ಕೆಲಸವನ್ನು ಮಾಡಿ ಒಂದು ಸಾಧನೆಯನ್ನು ಮಾಡ್ತಾರೆ ಅಂತೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಈ ಭಾಗದ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಹಾಗೂ BJP ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಸಾರಿ ಮುಂದೆ ನರೇಂದ್ರ ಮೋದಿಯವರ ಸಾಧನೆಗಳನ್ನು ಕೈಗೆತ್ತಿಕೊಂಡು ಅದೇ ರೀತಿ ಜನರಲ್ಲಿ ಈ ಆಶಾಕಿರಣವನ್ನು ಮೂಡಿಸಿ ನರೇಂದ್ರ ಮೋದಿ ಮತ್ತು ನಮ್ಮ ನಾರಾಯಣಸ್ವಾಮಿ ಅವರು ಆನೇಕಲ್ ಭಾಗದಲ್ಲಿ ಈ ಹಿಂದೆ ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಕೆಲಸಗಳನ್ನು ನಾವು ಜನಗಳಿಗೆ ಮನವರಿಕೆ ಮಾಡಿ ಮುಂದಿನ ದಿನಗಳಲ್ಲಿ BJPಯನ್ನು ಆನೇಕಲ್ ತಾಲೂಕು ಮತ್ತು ಮರಸೂರು ಗ್ರಾಮ ಪಂಚಾಯತಿ ಎಲ್ಲ ಕಡೆಯೂ ನಾವು ಸಕ್ರಿಯವಾಗಿ BJP ಗೆಲ್ಲಿಸುವಂಥ ರೀತಿಯಲ್ಲಿ ಮಾಡಲಿ ಅಂತೇಳಿ ಎಲ್ಲ ಕಾರ್ಯಕರ್ತರಲ್ಲಿ ಮನದಟ್ಟು ಮಾಡ್ತಾ ಮನೆ ಮನೆಗೆ ಹೋಗಿ ನಮ್ಮ ಪಾರ್ಟಿಯನ್ನು ಗೆಲ್ಲಿಸ್ಕೊಳ್ತೀವಿ ಅಂತ ಹೇಳ್ತಾ ಈ ಮೂಲಕ ನಾನು ಈ ವಾಹಿನಿ ಮೂಲಕ ತಿಳಿಸ್ತಾ ಇದ್ದೇನೆ.